ನನಗೆ ಎಷ್ಟು ಖುಷಿಯಾಗಿದೆ my happiness because the open relationship between the police and the press ಮುಚ್ಚುಮರೆಯಲ್ಲೇ ಇರುತ್ತೆ but here one very very lovely thing ಈ ಒಂದು ಏನು I think it has to be replicated in all places in all places ಯಾಕಂದ್ರೆ ಇನಿಷಿಯಲಿನೇ ನಮ್ಮ ನಿಮ್ಮ ಒಂದು ಅಂಡರ್ಸ್ಟ್ಯಾಂಡಿಂಗ್ ಕರೆಕ್ಟ್ ಆಗಿ ಆಗ್ಬಿಟ್ರೆ then we can always work out the coming challenges ಮುಂದೆ ಬರೋ ದಿನಗಳಲ್ಲಿ ಯಾವುದೇ ಒಂದು ಸಣ್ಣ ಪುಟ್ಟ ವಿಚಾರ ಬಂದ್ರು ಅದನ್ನ ನಾವು ಬಗೆಹರಿಸ್ಕೋಬಹುದು ಸೊ ಈ ಅದು ಯಾವಾಗ ಬರುತ್ತೆ ನಮ್ಮ ನಿಮ್ಮ ಮಧ್ಯೆ ಒಂದು ಪರ್ಸನಲ್ ಬಾಂಡಿಂಗ್ ಬಂದಾಗ and this is the best way ನಮಗೆ ನಮ್ಮ ಜೊತೆ ಬ್ರೇಕ್ಫಾಸ್ಟ್ ಮಾಡಿ ನೀವು ಆ, ಈ ತರ ಒಂದು ಆ, ಸಂವಾದವನ್ನ ಆ, ಆಯೋಜಿಸಿರೋದು it is I think a very noble thing and I will insist that in all ಅಲ್ಲೇ ಹೇಳಿದ್ದೀನಿ ಇನ್ ಆಲ್ ಡಿಸ್ಟ್ರಿಕ್ಟ್ಸ್ ಇದನ್ನ ಮಾಡಬೇಕು ಅಂತ because we will all start on a good note ಒಳ್ಳೆಯ ಒಂದು ಆ, ಶುಭ ಆ, ಆರಂಭ ಆಗಿ ಆಗುತ್ತೆ ಇದನ್ನ ನಾವು ಬೇರೆ ಎಲ್ಲೂ ನೋಡಿಲ್ಲ ಬೇರೆ in all other places we have not seen this so first thing when I told ನಾವು ಗೋಪಿನಾಥ್ ಅವರಿಗೆ ಇದನ್ನೇ ಹೇಳಿದ್ದು ಅಲ್ಲ ಈ ಈ ತರ ಒಂದು ಯಾವಾಗಿಂದ ನೀವು ಮಾಡ್ತಾ ಇದ್ರೆ ಇಲ್ಲ ಸುಮಾರು ವರ್ಷಗಳಿಂದ ಮಾಡ್ತಾ ಇದೀವಿ ಅಂತ ಹೇಳಿದ್ರು ನಮಗೆ ತುಂಬಾ ಖುಷಿ ಆಯ್ತು and secondly I think this entire building is wonderful ತುಂಬಾ ಚೆನ್ನಾಗಿದೆ ಅದು and I also got to know it is self sustaining ಅಂದ್ರೆ ನೀವು ಬೇರೆ ಯಾರಿಗೂ ಏನು ಕೇಳೋ ಅವಶ್ಯಕತೆ ಇಲ್ಲ you may generate your own revenue ನಿಮ್ಮ ರೆವೆನ್ಯೂನ ನೀವೇ ಜನರೇಟ್ ಮಾಡ್ಕೊಂತೀರಾ ಅಂತ ಕೇಳ್ಪಟ್ಟೆ it is a model way of running your society ನಿಮ್ಮ ಏನು ಸಂಘ ಇದೆ it is the right way ಯಾಕಂದ್ರೆ ಯಾವಾಗ ನಾವು ಅವರು ಗುಡ್ ಇಂಟೆನ್ಷನ್ ಅಲ್ಲೇ ಕೊಡ್ಬೋದು ಯಾರು ಏನು ಬ್ಯಾಡ್ ಇಂಟೆನ್ಷನ್ ಅಲ್ಲಿ ಕೊಡೋದಿಲ್ಲ ಗುಡ್ ಇಂಟೆನ್ಷನ್ ಅಲ್ಲಿ ಕೊಟ್ರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಮುಲಾಜ್ ನೋಡ್ಬೇಕಾಗುತ್ತೆ ಯಾವಾಗೋ ಒಂದು ಕಡೆ ಯಾವಾಗೋ ಒಂದು ಟೈಮ್ ಅಲ್ಲಿ ನೋಡ್ಬೇಕಾಗುತ್ತೆ ಬಟ್ ಇಲ್ಲಿ because you are self sustaining ನೀವು ಯಾರಿಗೂ ಏನು ಮುಲಾಜ್ ನೋಡೋ ಅವಶ್ಯಕತೆನೇ ಇಲ್ಲ ವಾಸ್ತವಾಂಶನ ಬರೆಯೋದು ಮುಂದೆ ಹೋಗೋದು ವರದಿನ ನೀಡೋದು ಮುಂದೆ ಹೋಗೋದು so this is a very very good way I I think ನಾನು ಇದು ಎಲ್ಲೂ ಕೇಳೇ ಇಲ್ಲ ನಾನು ಈ ತರ ಒಂದು ಸೆಲ್ಫ್ ಸಸ್ಟೈನಿಂಗ್ ಮೆಥಡ್ ನ ಪ್ಲಾನ್ ಮಾಡಿ ನೋಡಿ ನಿಮ್ಮ ಹಿರಿಯರು ಯಾರಿದ್ದಾರೆ whoever were your seniors ಅವರು ಅವರ ವಿಷನ್ ನೋಡಿ ಅವರಾಗ ಅವರೇನೆ ಇದನ್ನ ಪ್ಲಾನ್ ಮಾಡಿ ಇಲ್ಲ ನಾಳೆ ನಮ್ಮ ಸಂಘದವ್ರು ಯಾರಿಗೂ They should not ask money from anyone ಅಂತ ಹೇಳಿ ಅವರೇ ಏನೋ ಒಂದು ಆ, ಈ ತರ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. So it is a testament to the visionary thinking of Kolar people. ನೀವು ನೋಡಿ, ಹೇಳಿದ್ರು ಇಲ್ಲಿ ನೀರಿಗೆ ಕಷ್ಟ ಅಂತ, but how many officers you produced, how many you know politicians, ministers you have produced, and ಇಡೀ ವಿಶ್ವದಲ್ಲೇ ಫೇಮಸ್ ಆಗಿರೋ ಟೊಮೆಟೊ ಇಲ್ಲಿಂದ ಬೆಳೆದು ಕಳಿಸ್ತೀರಾ ನೀವು. So it shows your hard working nature. ನೀವು ಯಾವತ್ತೂ ಕೈ ಕೊಟ್ಟು ಕುತ್ಕೊಳ್ಳೋರಲ್ಲ ಕೋಲಾರ. So and it is seen even in the media. ನೀವು ಅಷ್ಟೇ ಅಷ್ಟು ಹಾರ್ಡ್ ವರ್ಕಿಂಗ್ ಇದ್ದೀರಾ. It is a very wonderful thing. ಎಲ್ಲರೂ ನನಗೆ ಕೇಳ್ತಾ ಇದ್ದಾರೆ, ಕೋಲಾರ ಜನತೆ ಹೆಂಗೆ, ಕೋಲಾರ ಜನತೆ ಹೆಂಗೆ ಅಂತ. That is the first question everyone asks, and I would like to ಇವತ್ತು ಹೇಳ್ತೀನಿ ನಾನು, ಇಷ್ಟು ದಿನ ನಾನು ಹೇಳಿರಲಿಲ್ಲ, ಇವತ್ತು ಹೇಳ್ತೀನಿ, they are the most hard working people in the entire state. ಅಂದ್ರೆ ಕಷ್ಟ ಜೀವಿಗಳು, ಯಾವತ್ತೂ ಸೋಲ್ ಒಪ್ಕೊಂಡಿಲ್ಲ ಅವರು. ಯಾಕಂದ್ರೆ I have noticed this in the last two weeks. ಅವರು ಸೋಲ್ ಒಪ್ಪಲ್ಲ, ಅದೇನಿದೆ ಅವರನ್ನ ಇನ್ನೂ ಕಷ್ಟ ಪಡ್ತಾರೆ, ಇನ್ನೂ ಆ, ಹೆಚ್ಚು ಪರವಾಗಿಲ್ಲ, ಬೇರೆಯವ್ರಿಗೆಲ್ಲ ಈಸಿಯಾಗಿ ಆಗ್ತಾ ಇದೆ, ನಮಗೆ ಇನ್ನೂ ಕಷ್ಟ ಇದ್ರು ಪರವಾಗಿಲ್ಲ, ನಾನು ಮಾಡ್ತೀನಿ. So firstly, this is the first thing I want to tell all of ನಿಮ್ಮೆಲ್ಲರಿಗೂ ಇದನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಇವಾಗ coming to what my expectations are from you. So we, as you ನಾ ಮುಂಚೆ ಫಸ್ಟೇ ಹೇಳ್ದಂಗೆ, ನಮ್ಮ ನಿಮ್ಮ ಸಂಬಂಧ is it is a symbiotic relationship. ಅಂದ್ರೆ we feed off each other. ನಮಗೆ ನೀವು ಬೇಕು, ನಿಮಗೆ ನಾವು ಬೇಕು, ಎರಡೂ ಆಗ್ಬೇಕು. ಇಲ್ಲಿ ಇಬ್ಬರಿಂದಾನೇ ನಾವು ಇಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಆಗೋದು. For example, why do I need you? I will need you to create awareness for the people. ನಮ್ಮ ಜನತೆಗೆ ಏನು ಕರೆಕ್ಟ್ ಮಾಹಿತಿ, ಕರೆಕ್ಟ್ ಸುದ್ದಿಯನ್ನ ತಲುಪಿಸೋ ಜವಾಬ್ದಾರಿ ಅದು ನಿಮ್ಮಲ್ಲಿದೆ. ಅದನ್ನ ಅದರ ಜೊತೆಗೆ ಆ, ಜನರಲ್ಲಿ ಅರಿವನ್ನ ಮೂಡಿಸೋದು ನಿಮ್ಮ ಕೈಯಲ್ಲಿದೆ. ಸೊ ಅದನ್ನ that is what I mainly expect from you. Along with that, ಜನರ ಸಮಸ್ಯೆಗಳು, ಕೆಲವು ಸರ್ತಿ ಎಲ್ಲ ಸಮಸ್ಯೆಗಳು ನಮಗೆ ಪಟ್ ಅಂತ ಗೊತ್ತಾಗೋದು, but you are the most ground ಅಲ್ಲಿ ಮೋಸ್ಟ್ ಆಕ್ಟಿವ್ ಆಗಿ ಕೆಲಸ ಮಾಡೋರು ನಮ್ಮ ಪ್ರೆಸ್. ಪ್ರತಿ ಒಂದು ತಾಲೂಕು, ಪ್ರತಿ ಒಂದು ಹೋಬಳಿ ಲೆವೆಲ್ ಅಲ್ಲೂ ನೀವು ಯಾರು ಒಬ್ಬರನ್ನ ಪರಿಚಯ ಇದ್ದವ್ರು ಇದ್ದೇ ಇರ್ತಾರೆ. ಸೊ ಆ ಸಮಸ್ಯೆಗಳನ್ನ ನಮ್ಮ ಗಮನಕ್ಕೆ ತಂದ್ರೆ ಖಂಡಿತವಾಗ್ಲೂ ಅದನ್ನ ನಾವು ನಿವಾರಣೆ ಮಾಡೋದಕ್ಕೆ ಅಥವಾ ಸಮ್ ಸೊಲ್ಯೂಷನ್ ಹುಡುಕೋದಕ್ಕೆ ನಾವು ಪ್ರಯತ್ನವನ್ನ ಪಡ್ತೀವಿ. ಸೊ ಅವೇರ್ನೆಸ್, then ನಮ್ಮ ಕರೆಕ್ಟ್ ಇನ್ಫಾರ್ಮೇಶನ್ ನೀವು ನೀಡೋದಕ್ಕೆ ಮತ್ತು ಈ ಏನು ಒಂದು ಸಣ್ಣ ಪುಟ್ಟ ತೊಂದರೆಗಳಿದ್ದಾವೆ, ಆ ತೊಂದರೆಗಳನ್ನ ನಾವು ನಮ್ಮ ಗಮನಕ್ಕೆ ನೀವು ತರೋದು. So these three are broadly what I expect from my press brethren. ಇದರಲ್ಲಿ ಎಲ್ಲರೂ ಇಲ್ಲಿ ಬಂದಿರೋದು ಏನೋ ಜನರಿಗೆ ಒಂದು ಸರ್ವಿಸ್ ಅನ್ನ ಮಾಡಿ ಹೋಗೋಣ. ನೀವು ಕೂಡ ಆಗಿರ್ಬೋದು, ಸರ್ವಿಸ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಮಿಲಾಯಿಸಿ ನಾವು ಅದನ್ನ ಮಾಡ್ಕೊಂಡು ಹೋಗ್ಬೇಕು. Otherwise there may be a little bit of misunderstanding or a little bit of gap. ಈ ಗ್ಯಾಪ್ ಅವಾಯ್ಡ್ ಮಾಡೋಣ. If there is anything, you can always directly call me. And anyway, ಇವಾಗ ನೀವು your expectations I will, ನೀವು ಹೇಳಿದಾಗ ನಾವು ಅದನ್ನು ನೋಟ್ ಡೌನ್ ಮಾಡ್ಕೊಂತೀವಿ. ಒನ್ ಥಿಂಗ್ that ಅಧ್ಯಕ್ಷರು ಹೇಳ್ದಂಗೆ, it is mainly giving right information quick ಆಗಿ ನಮಗೆ ಕೊಡೋ ಮಾಡಿದ್ರೆ I can that would be best thing ಅಂತ ಹೇಳಿದ್ರು. ಖಂಡಿತ, because I know the pressure that media has. ಅಂದ್ರೆ information dissemination is so quick nowadays. ನಿಮಗೆ even half an hour delay is considered you know brutal. ನಿಮಗೆ ಮೇಲ್ಗಡೆಯಿಂದ I I know ಯಾವ ತರ ನಿಮ್ಗಳಿಗೆ ಬೈಗುಳಗಳು ಬರ್ತವೆ, ರೈಟಿಂಗ್ ಅಲ್ಲೂ ಬರುತ್ತೆ, ಎಲ್ಲದೂ ಬರುತ್ತೆ. I know. ಅದಕ್ಕೋಸ್ಕರನೇ we will try our best to give you all information, all input at the earliest. Sometimes ಏನಾಗುತ್ತೆ, ಎಫ್ ಐ ಆರ್ ಆಗಿರೋದಿಲ್ಲ. ಯಾವಾಗ ಎಫ್ ಐ ಆರ್ ಆಗಿರೋದಿಲ್ಲ, ಅವಾಗ ನಾನು ಒಫಿಷಿಯಲ್ ಆಗಿ ಕೊಡೋದಕ್ಕೆ ಬರೋದಿಲ್ಲ, because ಅವ್ರ ಎಫ್ ಐ ಆರ್ ಅಲ್ಲಿ ಬೇರೆ ತರ ಕೊಟ್ಬಿಡ್ಬೋದು. ಸೊ ಅವಾಗ then it will be contradicting. Insist that F I R ಆದ್ಮೇಲೆ ನಿಮಗೆ ಯಾವ ಇನ್ಫಾರ್ಮೇಶನ್ ಏನ್ ಬೇಕು ಇಮಿಡಿಯೇಟ್ ಆಗಿ ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ. But before F I R ಇದ್ರೆ I cannot give it on record. So issue ಮಾಡಿದ್ದಾರೆ. ಅದನ್ನ I getting D C ಅವರಿಗೆ ಮಾತಾಡಿದ್ದೀನಿ. ಆ ಬಾರ್ ಲೈಸೆನ್ಸ್ ಅನ್ನ ಮತ್ತೆ ರಿವೈಸ್ ಮಾಡಿ ಅದನ್ನ ಅವ್ರಿಗೆ ಲೆವೆನ್ ಓ ಕ್ಲಾಕಿಗೆ ತಂದು ನಿಲ್ಸೋದಕ್ಕೆ ಅಂತ ಹೇಳಿ. So as of now till eleven o'clock ಅಂತಾನೆ, especially within the cities, within the city and within the ನಮ್ಮ ಎಲ್ಲಿ ವಿಲೇಜಸ್ ಇಲ್ಲಿ. So as much we are trying to insist on.
Sir, ಬಾರ್ಗೆ ನಮ್ಮಂತವ್ರು ಊಟ ಮಾಡೋದಕ್ಕೆ ಕುಡಿಯಲ್ಲ ಸರ್.
ಇಲ್ಲ, ಅದನ್ನ
ಮುಂಚೆ ಬಾಗ್ಲಾಕ್ಸಿ ಸರ್, ಹೋಟ್ಲ ಆಮೇಲೆ ಹಾಕ್ಸಿ ಸರ್.
ಊಟದ ಬಗ್ಗೆ ಕೆಲವರು ನಮಗೆ ಇದ್ರ ಬಗ್ಗೆ ಅಪ್ರೋಚ್ ಮಾಡಿದ್ದಾರೆ, ಎಸ್ಪೆಷಲಿ ರಿಗಾರ್ಡಿಂಗ್ ಹೋಟೆಲ್ಸ್. ಆ we will have discuss.
Sir, ಇದು ಇದು ಇಂಡಸ್ಟ್ರಿ ಎಂಪ್ಲಾಯೀಸು ಒಂದಿಷ್ಟು ಬೆಂಗಳೂರು ಊರಲ್ಲಿ ಬರ್ತಾರೆ, ಊಟಕ್ಕೆ ಹೋಗಲೇಬೇಕಾಗುತ್ತೆ. ಹನ್ನೊಂದು ಹನ್ನೊಂದುವರೆಗೆ ಅಷ್ಟು ಯಾವುದು ಇರೋದಿಲ್ಲ ಸರ್. ಹನ್ನೊಂದುವರೆಗೆ ಇರ್ತಾರೆ. ಆ ಹೋಟ್ಲಿಗೆ ಏನು ಪ್ರಾಬ್ಲಮ್ಸ್ ಏನಾಗ್ತದೆ, ಬಂದು ಪರ್ಸನ್ ಒತ್ತಾಯ ಹೊಟ್ಟೋಗ್ತಾರೆ.
ಇಲ್ಲ. Yeah. No, I think until now we have kept it as eleven. Of course, we are going to, we are going to, yeah, thank you.
ಸರ್.
ಜನರಲಿ ಸಿ, ಠಾಣೆಗೆ ಎನಿ ಪೇಪರ್ ಬಂದ್ರೆ, ಎನಿ ಎನಿ ರಿಟನ್ ಪೇಪರ್ ಬಂದ್ರೆ ಅದನ್ನ ಅಕ್ಸೆಪ್ಟ್ ಮಾಡಲೇಬೇಕಾಗುತ್ತೆ. It can be petition, it can be N C, it can be a complaint, ಮೂರು ಆಗಿರ್ಬೋದು. ಅದನ್ನ ಅಕ್ಸೆಪ್ಟ್ ಮಾಡಿದಾಗ ನಾವು ನೋಟಿಸ್ ಅನ್ನ ಏನಕ್ಕೆ ಕೊಡ್ತೀವಿ ಅಂದ್ರೆ ನಿಮ್ಮ ಹೇಳಿಕೆಯನ್ನ ದಾಖಲಿಸೋದಕ್ಕೆ ಕೊಡ್ತೀವಿ. ಅದು ಅದನ್ನ ಅದರಿಂದ ನಿಮಗೆ ತೊಂದರೆ ಆಗುತ್ತೆ ಅಂತಾನೆ ಹೇಳ್ತಾ ಇಲ್ಲ, ವಾಸ್ತವಾಂಶವನ್ನ ತಿಳ್ಕೊಳ್ಳೋದಕ್ಕೆ ಅದನ್ನ ಕೊಡ್ತೀವಿ, so that we can also close it. ಅದರಲ್ಲಿ ಏನು ತಪ್ಪಿಲ್ಲ ಅಂತಂದ್ರೆ ಆ ಸ್ಟೇಟ್ಮೆಂಟ್ ಹಾಕೊಂಡು ಕ್ಲೋಸ್ ಮಾಡ್ಕೋಬೇಕಲ್ವಾ ನಾವು? ಇಲ್ಲಾಂದ್ರೆ ಹೇಗೆ ಆ, ಏಕಪಕ್ಷೀಯಾಗಿ ನಾವು ಮಾಡೋದಕ್ಕೆ ಬರೋದಿಲ್ಲ. Maybe that is the reason. Again, yours may be a separate case, I am telling.
ಅಲ್ಲ, ಅದು ಅದು ಠಾಣೆಗೆ ಸ್ವೀಕರಿಸ
ಅದೇ ತರ ಹಿಂಗೂ ನಾವು ಕೊಡ್ಬೇಕಲ್ಲಪ್ಪ. ನಾವು ಠಾಣೆಗೆ ಅವ್ರು ಕೊಟ್ರೆ ಅದನ್ನ ಇವಾಗ ನಾನು ಕೊಡ ತಗೊಳಲ್ಲ ಅಂದ್ರೆ ಅವ್ನ ಆಚೆ ಹೋಗಿ ಅದೇ ಮತ್ತೆ ಇನ್ನೊಂದು ಇನ್ನೊಂದು ಪೇಪರ್ ಇಟ್ಕೊಂಡು ಯೂಸ್ ಮಾಡ್ತಾರೆ ಅವರು. ಸೊ ಅದಕ್ಕೆ what we do, we generally accept it and then we tell ಇದರಿಂದ for these reasons this is being closed. So ಅದು generally that is what we do. ಏನಕ್ಕೆ ನೋಟಿಸ್ ಕೊಡ್ತೀವಿ ಅಂದ್ರೆ ಹೇಳಿಕೆ ದಾಖಲು ಮಾಡ್ಕೊಂಡು.
ಏನಾಗುತ್ತೆ ಸರ್, ಒಂದು ದಿನಕ್ಕೊಂದು ಹತ್ತು ಒಂದು ಸಣ್ಣ ಕೇಸಸ್ ಬಂತು ಅಂದ್ರೆ ಕೋರ್ಟಲ್ಲಿ ನೀವು ಕೊಟ್ಬಿಡ್ತೀರಿ.
Yes yes yes
ಆ ಥರ ಓರಲ್ ಆಗಿ ಇದು ಮಾಡುವಂಥದ್ದು ಬೆಟರ್ ಅನ್ಸುತ್ತೆ.
no no we will we will generally we do try. ಅಂದ್ರೆ first our first response is ಆಗೋದಿಲ್ಲ ಅಂತ, that is our first response. But ಅದ್ರ ಮೇಲೂ when some other issues come up, maybe then we receive it, but then make we will make sure that if it is civil in nature, it will not be entertained in the police station. ಮಾನನಷ್ಟ ಮೊಕದ್ದಮೆ ಅಂದ್ರೆ ಕೋರ್ಟ್ಗೆ ಹೋಗ್ಬೇಕು ಅವ್ನು. ನಮ್ಮ ಹತ್ರ ಬಂದ್ರೆ ನಾವೇನ್ ಮಾಡೋದಕ್ಕಾಗಲ್ಲ.
You can tell him court ಏನ್ ಬೇಕಾದ್ರೆ ಯಾವ್ದು.
ಯಾ ಯಾ ಏನ್ ಬೇಕಾದ್ರೂ ಮಾಡ್ಬೋದು.
ಸರ್, ಕೊಟ್ಟಿರೋ ಕಂಪ್ಲೇಂಟ್ ಎನ್ಕ್ವೈರಿಯಲ್ಲಿ ಫಾಲ್ಸ್ ಅಂತ ಆಗಿ ಬಿ ರಿಪೋರ್ಟ್ ಬಂದಮೇಲೆ, ಕೊಟ್ ಕಂಪ್ಲೇಂಟ್ ಕೊಟ್ಟ ಮೇಲೆ ಬಂದು ಮೇಲೆ ಆ್ಯಕ್ಷನ್ ತಗೊಂಬೋದಲ್ಲ ಸರ್?
ಹ್ಮ್ ಅವ್ರ ಮೇಲೂ there is a provision in law where an F I R can be registered for furnishing false complaints. ಅದು ಕೂಡ ಇದೆ. And on in certain cases I have done it in Raichur as well as in Bhatkal. We will explore the same possibility even here.
ಅದು ಠಾಣೆಲಿ ಕೊಡ್ಬೇಕಾ ಇಲ್ಲ ಕೋರ್ಟಲ್ಲಿ ಹಾಕೊಡ್ಬೇಕಾ?
ಯಾವ it is a N C, ಅದು ಆ ಕಡೆ ಕೋರ್ಟಲ್ಲೇ ಕೊಟ್ಬಿಟ್ಟು, ಇವಾಗ ಕೋರ್ಟ್ಗೂ ಕೊಡಂಗಿಲ್ಲ ನೀವು, ಏನೇ ಇದ್ರು ಠಾಣೆಗೆ ಕೊಡ್ಬೇಕು. ಹಂಗೇನಾದ್ರು ಇತ್ತು ಅಂದ್ರೆ we will tell you, then you will go and file a private complaint.
ಹ್ಞೂ ಸರ್.
ಸರ್, ಈ ತಂಬಾಕು ಉತ್ಪನ್ನಗಳನ್ನ
ಇತ್ತು ಅಂದ್ರೆ ಸೆಕ್ಷನ್ ಸಿಕ್ಸ್ ಪ್ರಕಾರ in COTPA we can take action against them. We will get it done, ತಗೊಳ್ಳಿ. ಹಂಗೇನಾದ್ರು ಇತ್ತಂದ್ರೆ you share the details with me. We will either put fine on them or will file.
Main main area ಅಲ್ಲೇನೆ ಇದೆ. ಶಾರ್ಟ್ ಹತ್ರ ನಿಮ್ಗೆ ಈಗಲೇ ಹೋಗ್ತೀವಿ ಮಾಡ್ತಾರೆ ಸುಮಾರು ಹೋಟೆಲ್ಗಳಿದೆ.
ಹೌದು, ಕಟೀಲ್
ಅಂಡ್ ಅಗೇನ್ ನೈಟ್ ಟೈಮು ನಿಮ್ಗೆ ಹೇಳ್ದಂಗೆ ಹನ್ನೆರಡು ಗಂಟೆವರೆಗೂ ಸಿಗುತ್ತೆ ಅಂತ.
ಉಂಟಂಗೆ.
ಹನ್ನೆರಡು ಗಂಟೆ ಅಲ್ಲ, ಇಪ್ಪತ್ನಾಲ್ಕು ಗಂಟೆ ಸಿಗುತ್ತೆ, ಏನ್ ಬೇಕಾದ್ರೂ. ಕೆಲವೊಂದು ಏರಿಯಾ ಅಲ್ಲಿ ಒಳ ಮಾದಕ ವಸ್ತುಗಳನ್ನು ಮತ್ತು
ಏನ?
get that verified, ತಗೊಳ್ಳಿ.
ಹಾಂ, ಸಾಕು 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 ಬಿಡಪ್ಪ.
ಸಣ್ಣ ಪುಟ್ಟ ಚಿಲ್ಲರೆ ಅಂಗಡಿಯಲ್ಲೂ ಮದ್ಯ ಸಿಗ್ತಾ ಇದೆ.
ಏಯ್, ಸಾಕು ಬಿಡಪ್ಪ.
ಹಾ.
ಎಲ್ಲ.